ಶಾಸ್ತ್ರಿಗಳೇ, ಯುಗಾದಿ ಹಿಂದಿನ ಅಮಾವಾಸ್ಯೆ ಇಷ್ಟು ಫಲಪ್ರದವಾಗಿರುತ್ತೆ ಅನ್ನೋದು ಬಹಳ ಜನರಿಗೆ, ವೀಕ್ಷಕರಿಗೂ ಕೂಡ ತಿಳಿದಿರಲಿಲ್ಲ. ಆ ಅಮಾ ಸೋಮವಾರದ ವ್ರತದ ಬಗ್ಗೆ ತಿಳಿಸ್ಕೊಟ್ರಿ ವೀಕ್ಷಕರಿಗೆ. ಈಗ ಮುಂದೆ ಸಂದೇಶಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಗಾಯತ್ರಿ ಅಂತ ಧಾರವಾಡದಿಂದ, ಅವರ ಜನ್ಮ ದಿನಾಂಕ 2ನೇ ತಾರೀಕು 2ನೇ ತಿಂಗಳು 1995, ಬೆಳಗಿನ ಜಾವ 5:30ಕ್ಕೆ. ಇವರ ಪ್ರಶ್ನೆ, ಆರೋಗ್ಯ ಸಮಸ್ಯೆ ಇದೆ, ಕೆಲಸ ಇಲ್ಲ, ಇದಕ್ಕೆ ಪರಿಹಾರ ತಿಳಿಸಿ ಅನ್ನೋದು.
ಗಾಯತ್ರಿಯವರ ಪ್ರಶ್ನೆ, ಒಂದು ವೃತ್ತಿ ಸಮಸ್ಯೆ, ಒಂದು ಆರೋಗ್ಯ ಸಮಸ್ಯೆ ಇದೆ. ಮೊದಲಿಗೆ ಆರೋಗ್ಯ ನೋಡೋಣ. ನೋಡಿ, ತಮ್ಮದು ಧನು ಲಗ್ನವಾಗಿದೆ. ಲಗ್ನಾಧಿಪತಿ ವ್ಯಯದಲ್ಲಿದ್ದಾನೆ. ಲಗ್ನ ಅಂದರೆ ಶರೀರ ಸ್ಥಾನ ಅಂತ. ಶರೀರಕ್ಕೊಬ್ಬ ಅಧಿಪತಿ ಇರ್ತಾನೆ. ಆತ ದುಸ್ಥಾನದಲ್ಲಿ ವ್ಯಯ 8, 6 ಇಂಥ ಮನೆಗಳಿದ್ದಿದ್ದರೆ ಕ್ಷೀಣವಾಗಿರುತ್ತೆ ಶರೀರ ಅಂತ. ಈಗ ನಿಮಗೆ ಅದೇ ತೊಂದರೆ ಆಗಿರ್ತಕ್ಕಂಥದ್ದು. ನೋಡೋಣ, ಈಗ ಕಾಲ ನೋಡೋಣ. ಶನಿ ದಶೆಯಲ್ಲಿ ತಮಗೀಗ ನಡೀತಾ ಇರ್ತಕ್ಕಂಥದ್ದು ನೋಡಿ, ಕೇತುವಿನ ಕಾಲ 21ನೇ ತಾರೀಕಿಗೆ ಮುಗಿದು ಹೋಗುತ್ತೆ. ನಂತರದಲ್ಲಿ ನಿಮಗೆ ಶುಕ್ರನ ಕಾಲ ಪ್ರಾರಂಭವಾಗುತ್ತೆ. ಆಗ ನಿಮಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಯೋಚನೆ ಮಾಡಿ. ಅವನು ಷಷ್ಠಾಧಿಪತಿ ವಸ್ತುತಃ ಶುಕ್ರ. ಈ ಲಗ್ನಕ್ಕೆ ಶುಕ್ರ ಸ್ವಲ್ಪ ತೊಡಕಿನ ಅಧಿಪತಿಯೂ ಹೌದು. ಹೀಗಾಗಿ ನೀವು ದುರ್ಗಾ ಕವಚವನ್ನು ಕೇಳಿಸ್ಕೊಳ್ಳಿ. ಸಾಧ್ಯವಾದರೆ ಒಂದು ದುರ್ಗಾ ದೀಪ ನಮಸ್ಕಾರ ಮಾಡಿಸಿ. ಇದು ತುಂಬ ತುಂಬ ಸಹಾಯವಾಗುತ್ತೆ. ಪ್ರಯತ್ನ ಮಾಡಿ. ಇನ್ನು ವೃತ್ತಿ ಬಗ್ಗೆ ಕೇಳಿದ್ದೀರಾ. ಕೆಲಸದ ವಿಚಾರದಲ್ಲಿ ನಿಮಗೆ ಅನುಕೂಲ ಇದೆ ಖಂಡಿತ, ಯೋಚನೆ ಮಾಡೋದು ಬೇಡ. ಕೆಲಸಕ್ಕೆ ಅವಕಾಶಗಳಾಗುತ್ತೆ. ಮುಂದೆ 2025ರ ವೇಳೆಗೆ ನಿಮಗೆ ಒಂದು ಸ್ಥಿರತೆ ಬರುತ್ತೆ. ಈ ಕೆಲಸದ ಒಂದು ಫಲಕ್ಕಾಗಿ ಪ್ರತಿ ದಿವಸ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಸರಳವಾಗಿದೆ, ಸರಳವಾದ ಪರಿಹಾರ ಇರಬಹುದು, ಆದರೆ ವಿಶಿಷ್ಟವಾದ ಫಲ ಅಂತೂ ಸಿಗುತ್ತೆ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಹರ್ಷಿತ್ ಅಂತ ಚಿತ್ರದುರ್ಗದಿಂದ. ಇವರ ಜನ್ಮ ದಿನಾಂಕ 6ನೇ ತಾರೀಕು 9ನೇ ತಿಂಗಳು 1999, ಸಂಜೆ 5:50ಕ್ಕೆ. IAS ಆಗ್ತೀನ ತಿಳಿಸಿ, ಸರ್ಕಾರಿ ಕೆಲಸದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಹರ್ಷಿತ್ ಅವರ ಪ್ರಶ್ನೆ, IAS ಮಾಡಬಹುದಾ ಅಂತ ಕೇಳಿದ್ದಾರೆ. ಸರ್ಕಾರಿ ಜಾಬ್ ಸಿಗುತ್ತಾ? IAS ಅಂದರೆ ಅದೇ ತಾನೇ. ಜಾತಕ ನೋಡೋಣ. ನೋಡಿ, ನಿಮ್ಮದು ಕುಂಭ ಲಗ್ನ ಆಗಿದೆ. ತಮ್ಮದು ಲಗ್ನದಿಂದ ಕರ್ಮಸ್ಥಾನದಲ್ಲಿ ಕುಜ ಇದ್ದಾನೆ. ನೀವು ಸ್ವಲ್ಪ ಮಾರ್ಗವನ್ನು ಬದಲಾಯಿಸ್ಕೊಳ್ಬೇಕು. ಅಂದರೆ ಟಾರ್ಗೆಟ್ ಈಗೇನು IAS ಅಂದ್ಕೊಂಡಿದ್ದೀರಾ, ಅದನ್ನು ಸ್ವಲ್ಪ ಶಿಫ್ಟ್ ಮಾಡ್ಕೊಳ್ಳಿ. ಯಾವುದಕ್ಕೆ? IPSಗೆ. UPSC exam ತೊಗೊಂಡ್ರೆ ನಿಮಗೆ ಸುಲಭ ಆಗುತ್ತೆ. ಕಾರಣ ಏನಪ್ಪ ಅಂತಂದರೆ, ಕುಜ ತುಂಬ ಚೆನ್ನಾಗಿದ್ದಾನೆ, ರವಿ ಬುಧರೂ ಚೆನ್ನಾಗಿದ್ದಾರೆ. ಹೀಗಾಗಿ ಸರ್ಕಾರಿ ಕೆಲಸಕ್ಕೆ ಅವಕಾಶ ಇದೆ ಖಂಡಿತ. IASಗಿಂತ UPSC exams ತುಂಬ ತುಂಬ ಸುಲಭ ಆಗುತ್ತೆ ನಿಮಗೆ ಅನ್ನೋದನ್ನು ನಿಮ್ಮ ಜಾತಕ ಸೂಚಿಸ್ತಾ ಇದೆ.
IAS ಆಗಲ್ವಾಗಿದ್ದರೆ ಪ್ರಯತ್ನ ಮಾಡಿ, ಅವಕಾಶ ಇಲ್ಲ ಅಂತಲ್ಲ, ಅವಕಾಶ ಇದೆ. ಆದರೆ ಹೆಚ್ಚು ಸುಲಭ ಆಗೋದು IPS. ಆಯ್ಕೆ ನಿಮ್ಮದು, ಒಳ್ಳೆಯದಾಗಲಿ.
ಸಂದೇಶಗಳಿಗೆ ಉತ್ತರವನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ, ಪರಿಹಾರಗಳನ್ನ ಕೂಡ ತಿಳಿಸ್ಕೊಟ್ರಿ. ಈಗ ಮುಂದೆ 12 ರಾಶಿಗಳ ಫಲಾಫಲಗಳನ್ನ ತಿಳಿಸಿ, ಅಮಾವಾಸ್ಯೆ ಹೇಗಿದೆ, ರಾಶಿಗಳ ಮೇಲೆ ಪ್ರಭಾವ ಅನ್ನೋದನ್ನ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.